ಇನ್ನು ಇದೆಲ್ಲ ಘಟನಾವಳಿಗಳಿಗೆ ಸಂಬಂಧಪಟ್ಟಂಗೆ ಅಶ್ವಥ್ ನಾರಾಯಣ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಬಿಜೆಪಿ ನಾಯಕರು. ಅವ್ರು ಹೇಳಿದ್ದೇನು ಅಂತಂದರೆ, ಈ ವಿಡಿಯೋ ಮಾಡಿದ್ದ ಕ್ರೈಮ್, ಆದರೆ ಯಾರ್ಯಾರಿಗೆ ಹೋಗಿ ಮುಟ್ಟಿಸಿದಾರಲ್ಲ ಅದು ಕ್ರೈಮ್ ಅಲ್ವಾ ಅಂತ ಪ್ರಶ್ನೆ ಎತ್ತಿದ್ದಾರೆ ಅಶ್ವಥ್ ನಾರಾಯಣ್.
ನಮ್ಗೆ ಯಾಕೆ ಈಗ ನ್ಯಾಯ ತನಿಖೆ ಆಗ್ತಿದೆ, ಇನ್ವೆಸ್ಟಿಗೇಷನ್ ಆಗ್ತಿದೆ, SIT ಆಗ್ತಿದೆ. ಈ ವಿಚಾರ ಈಗಾಗಲೇ ಸಾಕಷ್ಟು ಚರ್ಚೆ ಆಗಿದೆ. ಮಾಡಿದರೆ ಇನ್ನೊಂದು ಮತ್ತೊಂದು ತನಿಖೆ ಆಗ್ತಿದೆ, ತನಿಖೆ ಆಗಲಿ, ತನಿಖೆ ಆಗಿ ಶಿಕ್ಷೆ ಆಗಲಿ ಅಂತ ಹೇಳ್ತಾ ಇದೀವಲ್ಲ ನಾವು. ಅದ್ರ ಬಗ್ಗೆ ನಮಗೇನು ಕಾನೂನಲ್ಲಿ ಯಾರೇ ತಪ್ಪು ಮಾಡಲಿ ಆ ತಪ್ಪಿಸ್ತರಿಗೆ ಶಿಕ್ಷೆ ಆಗಬೇಕು ಅಂತಾನೆ ಭಾಳ ಸ್ಪಷ್ಟವಾಗಿ ನಾವು ಇವತ್ತು ಹೇಳಿಕೆಯನ್ನು, ನಿಲುವನ್ನು ನಾವು ಭಾರತೀಯ ಜನತಾ ಪಾರ್ಟಿಯವರು, ಈವನ್ JDS ಅವರು ಭಾಳ ಸ್ಪಷ್ಟವಾಗಿ ನಿಲುವನ್ನು ತಗೊಂಡಿದ್ದಾರೆ. ನಾವೇನು ಕಾಂಗ್ರೆಸ್ ಕೆಟ್ಟೋದ್ವಾ? ನಾಚಿಕೆ ಮಾನ ಮರ್ಯಾದೆ ಇದ್ದವ್ರಂಗೆ ಮುಜುಗರ ಏನಾರ ಕಾಂಗ್ರೆಸ್ ಪಕ್ಷಕ್ಕಾಗಬೇಕು. ಕಳ್ಸಿಕೊಟ್ಟವ್ರು ಯಾರು? ಕಾಂಗ್ರೆಸ್ನವರೇ, ಕಾಂಗ್ರೆಸ್ ಸರ್ಕಾರದವರೇ ಕಳ್ಸಿಕೊಟ್ಟ. ನಾನು ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ, ಅವ್ರ ಮೇಲೆ ಎಲ್ಲ ಈ ಮಾಹಿತಿಗಳಿದ್ದು, ಈ ಸರ್ಕಾರ ಜೀವಂತವಾಗಿದೆಯಾ, ಇಂಟೆಲಿಜೆನ್ಸ್ ಇತ್ತಾ, ಎಲ್ಲ ಸರ್ಕ್ಯುಲೇಟ್ ಮಾಡಿದ್ದಾರೆ, ಎಲ್ಲ ಹಂಚಿಕೆ ಮಾಡಿದ್ದಾರೆ. ದೇವರಾಜ್ ಗೌಡ ಆಪಾದನೆ ಮಾಡಿದ್ದಾರೆ, ಶಿವರಾಮೇಗೌಡ ಮಾತಾಡಿದ್ದಾರೆ, DK Shivakumar ಇನ್ನೊಬ್ಬ ಮತ್ತೊಬ್ಬ ಮಗದೊಬ್ಬ ಮುಖ್ಯಮಂತ್ರಿ. ಈ ಮುಖ್ಯಮಂತ್ರಿ ಆಹಾಹಾ ವಿಡಿಯೋ ಮಾಡಿದ ಮಾತ್ರ ಕ್ರೈಮ್ ಅಂತೆ, ವಿಡಿಯೋ ಹಂಚಿಕೆ ಮಾಡೋದು ಕ್ರೈಮ್. ಆ ಹೆಣ್ಮಕ್ಳು ಏನು ತಪ್ಪು ಮಾಡಿದ್ದಾರೆ? ಆ ವಿಡಿಯೋ ಆಗಿ ಹೆಣ್ಣು.